ಆಕ್ಚುಲಿ ಗುರುಪೂರ್ಣಿಮೆ ಅಂತಂದ್ರೆ ನಮ್ಮ ಸಂಸ್ಥೆ ಪ್ರಾರಂಭವಾದಾಗ್ಲಿಂದ ಎರಡ್ ಸಾವಿರದ ಆರರಿಂದ ಇಲ್ಲಿ ನಡೀತಾನೆ ಇದೆ. ಮತ್ತೆ ಕರ್ನಾಟಕ ಹೌಸಿಂಗ್ ಬೋರ್ಡ್ ತುಂಬ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ನಡೀತಾನೆ ಇದೆ. ನಿರಂತರವಾಗಿ ನಮ್ಮ ಗುರುಗಳಾದ ಪೂಜ್ಯ ಸಾಯಿ ರಾಮ್ ಪ್ರಸಾದ್ ಗುರೂಜಿ ಅವರ ಅಧ್ಯಕ್ಷತೆಯಲ್ಲಿ ಇಷ್ಟು ವರ್ಷಗಳಿಂದ ನಡೀತಾ ಇತ್ತು. ಈಗ ಸೇವಾ ಕಾರ್ಯಕ್ರಮಗಳನ್ನು ಮಾಡಿ ನಡೆಸ್ಕೊಂಡು ನಮಗೆ ವಹಿಸಿದ್ದಾರೆ. ಮತ್ತೆ ಇಂದು ಗುರುಪೂರ್ಣಿಮೆ ದಿವಸ ಗುರುಗಳು ನಮಗೆ ಮಾರ್ಗದರ್ಶನ ನೀಡಿದಂತಹ ದಿನ, ಮತ್ತೆ ಗುರುಗಳು ನಮ್ಮಲ್ಲಿರುವ ಅಂಧಕಾರಗಳನ್ನು ತೊಳೆದು ಬೆಳಕನ್ನು ನೀಡುವಂಥ ದಿನ ಅಂತ ಅಂತಾರೆ. ಸಾಮಾನ್ಯವಾಗಿ ಯಾರೇ ಒಬ್ಬರು ಮುಂದೆ ಬರ್ಬೇಕಾದ್ರೆ ಗುರುಗಳ ಮಾರ್ಗದರ್ಶನ ಇಲ್ಲದೆ ಮುಂದುವರಿಯಕ್ಕಾಗಲ್ಲ. ಹಂಗಾಗಿ ನಾವು ಇದು ಇಂದಿನ ಆಷಾಢ ಗುರುಪೂರ್ಣಿಮೆ ದಿವಸ, ಗುರು ಆಷಾಢದ ಹುಣ್ಣಿಮೆ ದಿವಸ ನಾವು ಗುರುಪೂರ್ಣಿಮೆ ಆಚರಣೆ ಮಾಡ್ತಾ ಇದ್ದೀವಿ. ನಿರಂತರವಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಇಲ್ಲಿ ತನಕ ನಡೆಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಗುರುಗಳ ಸಂಪೂರ್ಣ ಆಶೀರ್ವಾದ ಮತ್ತು ಅವರ ಸಂಕಲ್ಪ ನಮ್ಮಲ್ಲಿ ಸೇರಿಕೊಂಡು ಎಲ್ಲರೂ ಎಲ್ಲರೂ ಸೇರಿ ಗುರುಪೂರ್ಣಿಮೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ಗುರುಪೂರ್ಣಿಮೆ ದಿವಸ ಭಕ್ತಾದಿಗಳಿಗಾಗಲಿ, ಸಾರ್ವಜನಿಕ ಜನಿಕರಿಗಾಗಲಿ, ನಮ್ಮ ಗುರುಗಳಾದಂಥ ಸದ್ಗುರುಗಳಾದಂಥ ಸಾಯಿ ರಾಮ್ ಪ್ರಸಾದ್ ಗುರೂಜಿ ಆಗಲಿ, ನಮ್ಮ ಶ್ರೀ ಸ ಶಿರಡಿ ಸಾಯಿಬಾಬಾ ಆಗಲಿ, ರಾಘವೇಂದ್ರ ಸ್ವಾಮಿ ಆಗಲಿ, ಯಾರೇ ಆಗಲಿ, ದತ್ತ ಮಹಾಪ್ರಭುಗಳಾಗಲಿ, ಎಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಓಂ ಸಾಯಿರಾಮ್.
ಮೇಡಮ್, ದಿನೇ ವರ್ಷ ವರ್ಷ ಭಕ್ತಾದಿಗಳು ಹೆಚ್ಚಾಗ್ತಿದ್ದಾರೆ. ಯಾಕೆಂದ್ರೆ ಈ ಪ್ರಾಂತ್ಯದಲ್ಲಿ ಇದೇ ಒಂದು ಧರ್ಮಕ್ಷೇತ್ರ ಇರೋದು ಶಿರಡಿ ಬಾಬಾ. ಈ ನಿಟ್ಟಿನಲ್ಲಿ ಭಕ್ತಾದಿಗಳಿಗೆ ಏನ್ ಹೇಳ್ತೀರಿ?
ಇದು ನಾವು ಭಕ್ತಾದಿಗಳನ್ನ ಯಾರನ್ನು ನಮ್ಮ ಹತ್ರಕ್ಕೆ ಎಳ್ಕೊಳ್ಳೋದಕ್ಕೆ ಬರಲ್ಲ. ನಮ್ಮ ಗುರುಗಳ ಆಜ್ಞೆಯಂತೆ ಯಾಕೆ ಯಾವ ಭಕ್ತರನ್ನ ಎಳ್ಕೋಬೇಕು ಅಂತಿದ್ರೆ ಒಂದು ಹೂವಿನ ದಾರ ದಳೆಯಲ್ಲಿ ದಾರದಳೆ ಹಾಕಿ ಎಳ್ಕೊಳ್ತಾರಂತೆ. ಗುಬ್ಬಿಗೆ ಗುಬ್ಬಿ ಬರ್ಬೇಕಾದ್ರೂ ಗುಬ್ಬಿಗೆ ಒಂದು ದಾರದಳೆ ಕಟ್ಟಿಬಿಟ್ಟು ಎಳ್ಕೊಳ್ತಾರೆ ಅವ್ರ ಹತ್ರ. ಅಂದ್ರೆ ಯಾರಿಗೆ ಗುರುಗಳ ಮೇ ಗುರುಗಳ ಆಶೀರ್ವಾದ ಇರುತ್ತೋ ಅವರನ್ನ ಅವರೇ ಮನಸ್ಸಿಂದ ಆಮಂತ್ರಿಸಿ ಅವರನ್ನ ಕರ್ಸ್ಕೊಂಡು ಅವ್ರಿಗೆ ಆಶೀರ್ವಾದ ಮಾಡ್ತಾರೆ. ಗುರುಗಳು ಅಂತಂದ್ರೆ ತಂದೆ ತಾಯಿಗೆ ಸಮ. ಮಕ್ಕಳಿಗೆ ಏನ್ ಕೊರತೆ ಇರುತ್ತೋ ಅದನ್ನ ನೀಗಿಸೋಕೆ ಗುರುಗಳಿರ್ತಾರೆ. ಹಾಗಾಗಿ ಯಾರು ಪ್ರೆಷರೈಸ್ ಮಾಡಿ ಯಾರನ್ನೂ ಕರ್ಸ್ಕೊಳಕ್ಕಾಗಲ್ಲ. ಯಾವುದೇ ಕಾರಣದಿಂದ ಭಕ್ತಾದಿಗಳು ಬರ್ಬೇಕಾದ್ರೆ ಗುರುಗಳ ಆಶೀರ್ವಾದ, ಅವರ ಸಂಕಲ್ಪನೆ, ಗುರುಗಳ ಸಂಕಲ್ಪ. ಇಂಥವ್ರನ್ನ ಕರ್ಕೋಬೇಕು ಅಂತಂದ್ರೆ ಅಂಥವ್ರನ್ನ ಕರ್ಕೊಳ್ತಾರೆ. ಹಾಗಾಗಿ ಗುರುಗಳ ಮೇಲೆ ಭಕ್ತಿಯಿಂದ ನಮಿಸಿ ನಿಮ್ಮ ಕಷ್ಟ ಸುಖಗಳೇನು ಇದು ಅವರ ಹತ್ರ ಮನವಿ ಮಾಡಿಕೊಂಡ್ರೆ ಗುರುಗಳು ಶೀಘ್ರವಾಗಿ ಫಲ ಕೊಡ್ತಾರೆ ಅಂತ ನನ್ನ ಭಾವನೆ. ಎರಡು ಅವ ಮುನ್ ಮುಂಚಿನಿಂದ ಇಲ್ಲಿ ತನಕ ಇದೇ ನಮಗೆ ನಡೀತಾ ಇರುವಂತಹ ಒಂದು ಮಿರಾಕಲ್ಸ್. ಈಗಲೂ ಅದೇ ಥರ ರೀತಿ ನಡೀತಾ ಇದೆ. ಎಲ್ಲ ಎಲ್ಲ ಭಕ್ತಾದಿಗಳಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಸದ್ಗುರುಗಳು ಆಶೀರ್ವಾದ ಸಿಗಲಿ ಅಂತ ಕೋರ್ಕೊಳ್ತೀನಿ. ಸಾಯಿರಾಮ್.